Welcome back my channel. ಎಲ್ಲರೂ ಹೆಂಗದಿರಿ, ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಬಂದು ಗುರುವಾರ. ನಮ್ಮ ನಾವು ಸ್ವಲ್ಪ ದೇವ್ರಿಗೆ ಹೊಂಟೇವಿ. ಯಾವ ದೇವ್ರಂದ್ರೆ ಹೊಳಲಮ್ಮ. ಮತ್ತು ನಾನು ಒಂದಿಷ್ಟು ನಿಮ್ಮ ಜೊತೆ ರೆಸಿಪಿನೂ ಶೇರ್ ಮಾಡ್ಕೊಂಡೇನಿ, ಇದ ವ್ಲಾಗ್ನಾಗ ಹಾಕ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ನಾನೀಗ ಹೊಳಲಮ್ಮಗೆ ಹೋಗ್ತೇನಲ್ಲ, ಅಲ್ಲಿ ಹೋಗಿ ನಿಮ್ಗೆ ಸಿಗ್ತೇನೆ. ಇವತ್ತಿನ ರೆಸಿಪಿನ ನೋಡ್ಕೊಂಬನ್ರಿ.
ನೋಡಿರಿ, ಬೆಳಗ್ಗೆ ಪೂಜೆನೂ ಮಾಡಿದ್ದೆ ನಾನು. ಅವತ್ತು ಗುರುವಾರ ಇತ್ತಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ಪೂಜೆನೂ ಮುಗಿಸ್ಕೊಂಡೆ ನಾನು. ಇವಾಗ ನೋಡಿರಿ, ಕಾಳು ಪಲ್ಯಕ್ಕೆ ಉಳ್ಳಾಗಡ್ಡಿ ಹೆಚ್ಕೊಳತ್ತೀನಿ. ಇಲ್ಲೇ ಹೆಸರು ಕಾಳನ್ನು ಕುದಿಸಿಟ್ಕೊಂಡೇನಿ. ಈಗ ನೋಡಿರಿ, ಎರಡು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಕೊರ್ಬೆ ಮತ್ತು ಮೆಣ್ಸಿನ್ಕಾಯಿನೂ ಹೆಚ್ಚಿಟ್ಕೊಂಡೇನಿ. ಮತ್ತು ಉದ್ರು ಬ್ಯಾಳೆ ಮಾಡಿದ್ರೆ ಆತಂತೇಳಿ ತೊಗರಿ ಬ್ಯಾಳಿನ ರಾತ್ರಿನ ನೆನೆಸಿ ಇಟ್ಕೊಂಡಿದ್ದೆ, ಅವು ನೆನೆದಾವು. ಈಗ ನೋಡಿರಿ, ಹೆಸರು ಕಾಳು ಪಲ್ಯಕ್ಕೆ ನಾನು ಒಂದು ಎರಡು ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡು ಈಗ ಎಣ್ಣೆ ಕಾದ ಮ್ಯಾಗ ಸಾಸ್ವೆ ಹಾಕ್ಕೊಂಡೆ, ಮತ್ತು ಜೀರಿಗೆ, ಮತ್ತು ಒಂದು ಸ್ವಲ್ಪ ಕರಿಬೇವು, ಮತ್ತು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕ್ಕೊಂಡೆ ನಾನು. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದ್ಮ್ಯಾಗ ಒಂದೆರಡು ಮೆಣ್ಸಿನ್ಕಾಯಿ ಹಾಕ್ಕೊಂಡೆ, ಮತ್ತು ಒಂದು ಸ್ವಲ್ಪ ಉಳ್ಳಾಗಡ್ಡಿನ ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ, ಮಿಕ್ಸ್ ಮಾಡ್ಕೊಳತ್ತೀನಿ ನಾನು. ಅದು ಮಿಕ್ಸ್ ಆದ್ಮ್ಯಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಆಮ್ಯಾಗ ಎವರೆಸ್ಟ್ ಗರಂ ಮಸಾಲ ಯೂಸ್ ಮಾಡ್ತೀನಿ ನಾನು. ಅದೊಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೇಕು. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಈಗ ನೋಡಿರಿ, ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ. ಕಾಳು ಪಲ್ಯಕ್ಕೆ ಸ್ವಲ್ಪ ಸಕ್ಕರೆ ಹಾಕೋರಿ, ಮಸ್ತ್ ಆಕೈತಿ ಪಲ್ಯ. ಆಮ್ಯಾಗ ಈಗ ಕುದಿಸಿಟ್ಕೊಂಡಿದ್ನೆಲ್ಲಾನು ಹೆಸ್ರು ಕಾಳು ಅವನ್ನೆಲ್ಲನೂ ಒಗ್ಗರಣೆಗೆ ಸೇರಿಸ್ಕೊಳತ್ತೀನಿ. ಈಗ ಒಗ್ಗರಣೆಗೆ ಸೇರಿಸ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ, ಕಾಳು ಪಲ್ಯ ರೆಡಿ ಆಯ್ತು. ಮತ್ತೀಗ ಉದುರು ಉದುರು ಬ್ಯಾಳಿ ಪಲ್ಯನ ರೆಡಿ ಮಾಡ್ಕೊಳತ್ತೀನಿ. ಈಗ ಸೇಮ್ ಅದಕ್ಕೂ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡೆ, ಮತ್ತು ಜೀರಿಗೆ, ಸಾಸ್ವೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಆಮ್ಯಾಗ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಲ್ಲ ಉಳ್ಳಾಗಡ್ಡಿ, ಈಗ ಅರಿಶಿನ ಮತ್ತು ಎವರೆಸ್ಟ್ ಗರಂ ಮಸಾಲ. ನಾ ಎಲ್ಲದಕ್ಕೂ ಗರಂ ಮಸಾಲ ಯೂಸ್ ಮಾಡೇ ಮಾಡ್ತೀನಿ ಸ್ವಲ್ಪ. ಇವಾಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಈಗ ನೆನೆಸಿಟ್ಕೊಂಡಿದ್ನಲ್ವ ಹೆಸ್ರು ಕ ಸಾರಿ ತೊಗರಿಬೇಳೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಮತ್ತು ಚಪಾತಿನೂ ಮಾಡ್ಕೊಂಡಿದ್ದೆ ನಾನು ಅವತ್ತು. ಚಪಾತಿನೂ ರೆಸಿಪಿ ಏನು ಶೇರ್ ಮಾಡ್ಕೊಂಡಿಲ್ಲ, ಹಂಗೆ ಬೇಯಿಸ್ತಿದ್ನಲ್ವ ಅವನ್ನೆರಡು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈಗ ನೋಡಿರಿ, ಜಾಮೂನ್ ಮಾಡಿದ್ರಾತಂಥೇಳಿ ಒಂದು ಕಪ್ಪು ಸಕ್ಕರೆ ತೊಗೊಂಡೇನಿ. ಒಂದು ಸ್ವಲ್ಪ ನೀರು ಹಾಕಿ ಇವಾಗ ಅದನ್ನು ಕುದಿಯಾಕಿಟ್ಟೇನಿ. ಮತ್ತು ಒಂದು ಮೂರು ಏಲಕ್ಕಿ, ಒಂದು ನಾಲ್ಕೈದು ಲವಂಗ ತೊಗೊಂಡು ಚೆಂದಾಗ ಕುಟ್ಟಿಟ್ಕೋಬೇಕು. ಅದನ್ನು ಪಾಕದಾಗ ಸೇರಿಸಿದ್ರೆ ಚೆನ್ನಾಗಾಗುತ್ತಂಥೇಳಿ ಅವನು ಕುಟ್ಟಿಟ್ಕೊಂಡೆ. ಈ ಕಡೆ ಪಾಕನೂ ರೆಡಿ ಆತು ನಮ್ಮದು.
ಈಗ ಕುಟ್ಟಿಟ್ಕೊಂಡಿರುವಂಥ ಏಲಕ್ಕಿ ಪುಡಿ, ಲವಂಗದ ಪುಡಿನ ಹಾಕ್ಕೊಂಡೆ ನಾನು ಪಾಕಕ್ಕೆ. ಪಾಕ ರೆಡಿ ಆದ್ಮ್ಯಾಗ ಅದನ್ನು ಸ್ವಲ್ಪ ಒಲೆ ಮ್ಯಾಗಿಂದ ಇಳಿವಿಟ್ಟೆ. ಈಗ ನೋಡಿರಿ ಜಾಮೂನ್ ಪಾಕೆಟ್ನ ಕಟ್ ಮಾಡಿ ಇವಾಗ ಕಲಸ್ಕೊಳಕಂತ ಹೇಳಿ ಒಂದು ಬೌಲ್ಗೆ ಹಾಕ್ಕೊಂಡೇನಿ. ನಾನು ಜಾಮೂನ್ನ ಬರೀ ಹಾಲ್ನಾಗನ ಕಲಸ್ಕೊತೀನಿ. ಒಂದು ಕಪ್ ಅಷ್ಟು ಹಾಲು ತೊಗೊಂಡೇನಿ. ಒಂದು ಕಪ್ ಆದ್ರೆ ಸರಿ ಹೋಗುತ್ತೆ, ಅದ್ರ ತುಂಬ ಹಾಲು ತೊಗೊಂಬಿಟ್ರೆ. ಈಗ ನೋಡಿರಿ ನಾನು ಹಾಲು ಅಷ್ಟು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡೇನಿ ಚಪಾತಿ ತಿನ್ನೋದಕ್ಕೆ. ಈಗ ಸ್ವಲ್ಪ ದೊಡ್ಡ ದೊಡ್ಡ ಉಂಡಿನ ಮಾಡ್ಕೊಂಡೆ ನಾನು ಜಾಮೂನಿನ. ನೋಡಿರಿ ಏನು ಕಾದೈತೇನೆ ಇಲ್ಲ ಅಂತೇಳಿ ಒಂದು ಸಣ್ಣದು ಹಾಕಿ ನೋಡಿದೆ, ಎಣ್ಣೆನೂ ಕಾದಿತ್ತು. ಇವಾಗ ಕರ್ಕೊಳತ್ತೀನಿ ಅಷ್ಟು ಜಾಮೂನು ಹಾಕಿ. ಆಮ್ಯಾಗ ಈ ಕಡೆ ಸ್ವಲ್ಪ ಪಾಕನೂ ತಣ್ಣಗಾಗಿತ್ತು. ಇವಾಗ ಕರ್ಕೊಂಡಿದ್ವು ಜಾಮೂನು ಹಾಕಿದೆ. ಇವು ನೋಡಿರಿ ಲಾಸ್ಟ್ ಈಗ ಇವನು ಪಾಕದಾಗ ಹಾಕಿಟ್ಟೆ. ಆಮ್ಯಾಗ ಮಸಾಲ ಅನ್ನ ಮಾಡೋಣ ಅಂತೇಳಿ ಒಂದು ಉಳ್ಳಾಗಡ್ಡಿ, ಟಮಾಟೊ, ಮೆಣ್ಸಿನ್ಕಾಯಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೆ. ಮತ್ತು ಎಣ್ಣೆ ಜಾಮೂನು ಕರ್ದಿದ್ದಿತ್ತಲ್ಲ ಅದನ್ನ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಮತ್ತು ಒಂದಿಷ್ಟು ಶೇಂಗಾ ಹಾಕ್ಕೊಂಡೇನಿ ಮಸಾಲ ಅನ್ನಕ್ಕೆ. ಸ್ವಲ್ಪ ಶೇಂಗಾವನ್ನ ಕ್ರಿಸ್ಪಿ ಆಗುವಂಗೆ ಎಣ್ಣೆ ಒಳಗೆ ಬಾಡಿಸ್ಕೋಬೇಕು. ಆಮ್ಯಾಗ ಮೆಣ್ಸಿನ್ಕಾಯಿ ಹಾಕ್ಕೊಂಡೆ ನಾನು. ಆಮ್ಯಾಗ ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು ಉಳ್ಳಾಗಡ್ಡಿ. ಆಮ್ಯಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಸ್ಮೆಲ್ ಹೋಗೋ ತನಕನೂ ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಬಿಟ್ಟ ಮೇಲೆ ಟೊಮ್ಯಾಟೊ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ನೋಡಿರಿ ಅರ್ಶಿಣನೂ ಹಾಕ್ಕೊಂಡೆ ಮತ್ತು ಗರಂ ಮಸಾಲ ಹಾಕ್ಕೊಂಡು ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ ಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿರ್ತೀನಿ, ಹಾಗಾಗಿ ಒಣ ಖಾರದ ಪುಡಿನ ಸ್ವಲ್ಪ ನೋಡಿಕೊಂಡು ಹಾಕೋಬೇಕು, ಯಾಕಂದ್ರೆ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ಖಾರ ಜಾಸ್ತಿ ಆಗುತ್ತೆ. ಈಗೆಲ್ಲ ಮಿಕ್ಸ್ ಈಗ ಅದೆಲ್ಲ ಮಿಕ್ಸ್ ಆದ್ಮ್ಯಾಗ ಬಿಳಿ ಅನ್ನ ಹಾಕ್ಕೊಂಡು ಒಗ್ಗರ್ಣ್ಯಾಗ ಮಿಕ್ಸ್ ಮಾಡಿಕೊಂಡೆ ನಾನು. ಈಗ ನೋಡಿರಿ ಏನು ಅಡುಗೆ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ ಮತ್ತೊಮ್ಮೆ. ಕಾಳು ಪಲ್ಯ, ಉದ್ರ ಬ್ಯಾಳಿ ಅನ್ನ ಮತ್ತು ಚಪಾತಿ. ಇವಾಗ ನೋಡಿರಿ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು ಹೊಳಲಮ್ಮನ ಗುಡ್ಡದ ಕಡೆ. ನಾವು ಹರ್ತಿ ಮ್ಯಾಗ ಹೋಗ್ತೀವಿ. ಹಂಗಾಗಿ ನೋಡಿರಿ ಇಲ್ಲೇ ಎಷ್ಟು ಚಂದ ಇದಾವು ಗಿಡ ಅವು ದಾರಿ ತುಂಬ. ಈಗ ನೋಡಿರಿ ನಾವು ಹೊಳಲಮ್ಮಗೆ ಬಂದ್ವಿ. ಹೊಳಲಮ್ಮಂದು ಇದು ಅದು ಕಮಾನು ಫುಲ್ ಮ್ಯಾಲ ಅದಾಳಕಿ ಬೆಟ್ಟದ ಮ್ಯಾಗ, ಹಂಗಾಗಿ ಗಾಡಿ ಹೋಗೋದು ಭಾಳ ತೊಂದರೆ ಆತು. ನೋಡಿರಿ ಈ ಥರ ತೆಳಗೆ ಎಷ್ಟು ಚಂದ ಕಾಣ್ತೈತಿ ವ್ಯೂ. ಇವಾಗ ಬಂದ್ವಿ ರೀ ನಾವು ಹೊಳಲಮ್ಮಂದು ಗುಡ್ಡಕ್ಕೆ. ನೋಡಿರಿ ಕಾಯಿ ಹಣ್ಣು ಮತ್ತು ಕರ್ಪೂರ ಎಣ್ಣೆ ತೊಗೊಂಡ್ವಿ. ಇದು ನೋಡಿರಿ ಹೊಳಲಮ್ಮಂದ ಗುಡ್ಡ.
ಇನ್ನು ಇವಾಗ ಕಟ್ಟಕ್ಕೆ ಸ್ಟಾರ್ಟ್ ಮಾಡಕತ್ತಾರ ಅನ್ಸುತ್ತೆ. ಮೇಲ್ಗಡೆದೆಲ್ಲನೂ ಚೇಂಜ್ ಮಾಡ್ಯಾರ. ಈ ಥರ ತಡ್ಪಲ್ ಹಾಕಿದ್ರ ಹಂಗಾಗಿ ನೋಡಿರಿ ಹೊಳಲಮ್ಮ ದೇವಿ ಪ್ರಸನ್ನ. ನೋಡಿರಿ ದೇವಿ ದರ್ಶನ ಸಿಕ್ತು ಅನ್ಕೋತೀನಿ ನಿಮಗೂ. ಮತ್ತು ನಾನು ಅಡುಗೆ ಕಟ್ಕೊಂಡು ಹೋಗಿದ್ನಲ್ವ, ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮಾಗಡಿ ಪಕ್ಷಿಧಾಮಕ್ಕೆ ಹೊರಟ್ವಿ. ಅಲ್ಲಿ ಪಕ್ಷಿನೂ ಎಲ್ಲ ನೋಡಿಕೊಂಡು ಮತ್ತು ಊರಿಗೆ ಹೋಗಬೇಕು. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.